Namaskaram. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ನನ್ನ ಹೆಸರು ಮಹಾಲಕ್ಷ್ಮಿ. ಇವತ್ತು ಮಾತಾಡೋದಕ್ಕೆ ಬಂದಿರುವಂತಹ ವಿಷಯ ಮನಿ ಪ್ಲ್ಯಾಂಟ್. ಆಲ್ಮೋಸ್ಟ್ ಇವಾಗ ಹೇಗಾಗಿದೆ ಅಂತಂದರೆ ಎಲ್ಲರ ಮನೇಲೂ ಮನಿ ಪ್ಲ್ಯಾಂಟ್ ಇದ್ದೇ ಇರುತ್ತೆ. ಮನಿ ಪ್ಲ್ಯಾಂಟ್ನ ಏನಕ್ಕೆ ತೊಗೊಂಬರ್ತೀವಿ ಹೇಳಿ? ಹಣನ ಗಳಿಸೋದಕ್ಕೆ ಅಥವಾ ಹಣದ ವೃದ್ಧಿಗಾಗಿ ನಾವು ಮನಿ ಪ್ಲ್ಯಾಂಟನ್ನು ಮನೆಗೆ ತೊಗೊಂಬಂದು ಇಡುವಂಥದ್ದು. ಆದರೆ ಮನಿ ಪ್ಲ್ಯಾಂಟ್ ತಂದಿರ್ತೀವಿ, ಆದ್ರೂ ಮನೆಯಲ್ಲಿ ದುಡ್ಡು ಬರ್ತಾ ಇರೋದಿಲ್ಲ, ಅಥವಾ ಬರುವಂತಹ ದುಡ್ಡು ಕೈನಲ್ಲಿ ನಿಲ್ತಾ ಇರೋದಿಲ್ಲ. ಲೋನ್ ಕಟ್ತಾನೇ ಇದ್ದೀವಿ ಕಟ್ತಾನೇ ಇದ್ದೀವಿ, ಅದು ಮುಗಿತಾನೇ ಇಲ್ಲ. ಸೊ ಈ ಥರ ಎಲ್ಲ ಸಿಚುಯೇಷನ್ ಆಗ್ತಾ ಇರುತ್ತೆ. ಹಾಗಾದರೆ ಇಲ್ಲಿ ತಪ್ಪು ಮನಿ ಪ್ಲ್ಯಾಂಟ್ ಅಲ್ಲ, ನೀವು ಇಟ್ಟಿರುವಂತಹ ಸ್ಥಳದ ತಪ್ಪು ಅಥವಾ ದಿಕ್ಕಿನ ತಪ್ಪು ಅಂತ ಹೇಳ್ಬೋದು. ಹಾಗಾದರೆ ಮನಿ ಪ್ಲ್ಯಾಂಟ್ನ ಯಾವ ದಿಕ್ಕಿನಲ್ಲಿ ಇಟ್ಟರೆ ನಿಮಗೆ ದುಡ್ಡು, ಏನಕ್ಕೋಸ್ಕರ ನೀವು ಮನಿ ಪ್ಲ್ಯಾಂಟ್ನ ತೊಗೊಂಬಂದಿರ್ತೀರೋ ಆ ಉದ್ದೇಶ ಪೂರ್ತಿ ಆಗುತ್ತೆ ಅಂತ ಹೇಳೋದಾದರೆ, ಮನಿ ಪ್ಲ್ಯಾಂಟನ್ನ ಯಾವುದೇ ಕಾರಣಕ್ಕೂ ಸೌತ್ ಡೈರೆಕ್ಷನ್ನಲ್ಲಿ ಇಡಲೇಬಾರ್ದು. ನಾನು ಹೇಳಿರೋದು ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಸೌತ್ ಡೈರೆಕ್ಷನ್ನಲ್ಲಿ ಮನಿ ಪ್ಲ್ಯಾಂಟನ್ನು ಪ್ಲೇಸ್ ಮಾಡಲೇಬಾರ್ದು. ಇದರಿಂದ ಏನಾಗುತ್ತೆ ಅಂತ ಹೇಳೋದಾದರೆ, ನೀವು ದುಡಿದ ದುಡ್ಡೆಲ್ಲ ಲೋನ್ನಲ್ಲೇ ಹೋಗ್ತಾ ಇರುವಂಥದ್ದು, ಅಥವಾ ಬಡ್ಡಿ ಕಟ್ತಾ ಇರ್ತೀರಾ ಅದರಲ್ಲೇ ಹೋಗ್ತಾ ಇರುತ್ತೆ. ಮತ್ತು ದುಡ್ಡು ದುಡಿಬೇಕು ಅಂತ ಅಂದ್ಕೊಂಡ್ರು ಅಲ್ಲೇನೋ ಬ್ಲಾಕೇಜಸ್ ಆಗ್ತಾ ಇದೆ. ನಿಮಗೆ ಯಾವುದೋ ದುಡ್ಡು ಬರೋದಿರುತ್ತೆ, ಆದರೆ ಬರ್ತಾ ಇರಲ್ಲ ಆ ದುಡ್ಡು. ಮನಿ ಪ್ಲ್ಯಾಂಟ್ ಮನೇಲಿ ಇದ್ರೂ ಸಹ ನಿಮಗೆ ಉಪಯೋಗಕ್ಕೆ ಬರ್ತಾ ಇರೋದಿಲ್ಲ. ಹಾಗಾದರೆ ಏನು ಮಾಡಬೇಕು ಅಂತ ಹೇಳೋದಾದರೆ, ಇವತ್ತೇ ಇವತ್ತೇ ಅಬ್ಸರ್ವ್ ಮಾಡಿ, ನಿಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಸೌತ್ ಡೈರೆಕ್ಷನ್ನಲ್ಲಿ ಮನಿ ಪ್ಲ್ಯಾಂಟ್ ಇರಬಾರ್ದು. ಹಾಗಾದರೆ ಯಾವ ದಿಕ್ಕಿನಲ್ಲಿ ಇರಬೇಕು ಅಂತ ಹೇಳೋದಾದರೆ, ಈಸ್ಟ್ ಫೇಸಿಂಗ್ನಲ್ಲಿ ಇರಬೇಕು. ಈಸ್ಟ್ ಡೈರೆಕ್ಷನ್ನಲ್ಲಿ ಮನಿ ಪ್ಲ್ಯಾಂಟನ್ನು ಪ್ಲೇಸ್ ಮಾಡೋದ್ರಿಂದ ಅಥವಾ ಇಡೋದ್ರಿಂದ ನಿಮಗೆ ಬ್ಲಾಕೇಜಸ್ ಏನೇನಿದೆ ಅದೆಲ್ಲವೂ ಹೊರಟೋಗುತ್ತೆ, ಮತ್ತು ನಿಮಗೆ ದುಡ್ಡು ಬರೋದಕ್ಕೆ ಶುರುವಾಗುತ್ತೆ. ಸೊ ದುಡ್ಡು ಬರುತ್ತೆ ಅಂತ ಅನ್ನೋದಾದರೆ ಇನ್ನೂ ಒಂದು ಕೆಲಸ ಮಾಡಬೇಕು. ಮೇಡಮ್, ಈಸ್ಟ್ನಲ್ಲಿ ಇಟ್ಬಿಟ್ರೆ ದುಡ್ಡು ಬಂದ್ಬಿಡುತ್ತಾ ಅಂತ ಹೇಳೋದಾದರೆ, ಹೌದು, ಅದು ಬ್ಲಾಕೇಜಸ್ನ ಕಳೆಯುತ್ತೆ. ಅಂದರೆ ನಿಮಗೆ ಯಾರೋ ದುಡ್ಡು ಕೊಡಬೇಕಾಗಿರುತ್ತೆ ಅಥವಾ ಎಲ್ಲಿಂದನೋ ದುಡ್ಡು ಬರುವಂಥದ್ದು ನಿರೀಕ್ಷೆ ಇರುತ್ತೆ ನಿಮಗೆ ಅಂತ ಹೇಳೋದಾದರೆ, ಈಸ್ಟ್ ಫೇಸಿಂಗ್ನಲ್ಲಿ ಇಡೋದ್ರಿಂದ ತಂತಾನೇ ನಿಮಗೆ ದುಡ್ಡು ಆ ದುಡ್ಡು ಬರೋದಕ್ಕೆ ಶುರು ಮಾಡುತ್ತೆ. ಅದಲ್ದಲೇ ಮೇಡಮ್, ನಾನು ಇನ್ನೂ ಚೆನ್ನಾಗಿ ದುಡ್ಡನ್ನು ದುಡಿಬೇಕು, ಸೊ ಲಕ್ಷ್ಮೀ ಕೃಪೆಗೆ ಪಾತ್ರರಾಗಬೇಕು ಅಂತ ಅನ್ನೋದಾದರೆ ಈ ಗಿಡ ನಿಮಗೆ ಪಾಸಿಟಿವ್ ಎನರ್ಜಿನ ಕೊಡುತ್ತೆ. ಹೇಗೆ? ಒಂದು ಮಂತ್ರನ ನೀವು ಹೇಳಬೇಕಾಗುತ್ತೆ. ಸೊ ಟೈಮಿಂಗ್ಸ್ ಅಂತ ಬರೋದಾದರೆ ಬೆಳಗ್ಗೆ ಅಥವಾ ಸಾಯಂಕಾಲ ಎರಡೂ ಟೈಮ್ನಲ್ಲೂ ಇದನ್ನು ನೀವು ಹೇಳಬಹುದು. ಹನ್ನೊಂದು ಬಾರಿ ಹೇಳಬೇಕಾಗುತ್ತೆ. ಓಂ ಶ್ರೀ ಮಹಾಲಕ್ಷ್ಮೈ ನಮಃ. ನಾನು ಹೇಳಿದ್ದು ಕೇಳಿಸ್ಕೊಂಡ್ರಿ ಅಂತ ಅಂದ್ಕೊಂಡಿದ್ದೀನಿ. ಓಂ ಶ್ರೀ ಮಹಾಲಕ್ಷ್ಮೈ ನಮಃ.
ಈ ಮಂತ್ರನ ಹನ್ನೊಂದು ಬಾರಿ ಮನಿ ಪ್ಲಾಂಟ್ ಹತ್ರ ನೀವು ಹೋಗಿ ಹೇಳಬೇಕಾಗುತ್ತೆ. ಮೇಡಮ್, ಇದರಿಂದ ಏನಾಗುತ್ತೆ ಅಂತಂದರೆ ಅದರ ಎನರ್ಜಿ ಡಬಲ್ ಆಗ್ತಾ ಹೋಗುತ್ತೆ. ಸೊ ಮನಿ ಪ್ಲಾಂಟ್ನ ಎನರ್ಜಿ ಡಬಲ್ ಆಗ್ತಾ ಇದೆ ಅಂತ ಅನ್ನೋದಾದರೆ ನಿಮಗೆ ದುಡ್ಡು ಬರೋದು ಸಹ ಜಾಸ್ತಿ ಆಗುತ್ತೆ ಅಂತ ಹೇಳಬಹುದು. ಹಂಡ್ರೆಡ್ ಪರ್ಸೆಂಟ್ ಇದರಿಂದ ನಿಮಗೆ ಫಲಿತಾಂಶ ಸಿಕ್ಕೇ ಸಿಗುತ್ತೆ. ಸೊ ನಂಬಿಕೆ ಇರಬೇಕಷ್ಟೇ, ನಾವೇನೇ ಒಂದು ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದ್ರಲ್ಲೂ. ಸೊ ಮನಿ ಪ್ಲಾಂಟ್ ಅಂತ ಅನ್ನೋದಲ್ಲ, ಯಾವುದೇ ಪ್ಲಾಂಟ್ ಆಗಿರಲಿ ತನ್ನದೇ ಆದಂತಹ ವೈಬ್ರೇಷನ್ ಇರುತ್ತೆ ಅದಕ್ಕೆ. ಸೊ ಮನಿ ಪ್ಲಾಂಟ್ ಅನ್ನೋದನ್ನ ಮನಿ ಅಟ್ರಾಕ್ಷನ್ಗೋಸ್ಕರನೇ ಅಂತಲೇ ಯೂಸ್ ಮಾಡುವಂಥದ್ದು. ಸೊ ನೀವು ಅದನ್ನು ಪಾಸಿಟಿವ್ ಎನರ್ಜಿಯಾಗಿ ಕನ್ವರ್ಟ್ ಮಾಡಬೇಕು ಅಂತಂದರೆ ಈಸ್ಟ್ ಫೇಸಿಂಗ್ನಲ್ಲಿ ಇಡಬಹುದು. ಇಲ್ಲ ನನಗೆ ಓಕೆ ನೆಗೆಟಿವ್ ಎನರ್ಜಿ ಆಗ್ತಾ ಇದೆ ಅಂತಂದರೆ ನೀವು ಸೌತಲ್ಲೇ ಪ್ಲೇಸ್ ಮಾಡಿರ್ತೀರ, ಅದರಿಂದನೇ ಇಷ್ಟೆಲ್ಲ ಪ್ರಾಬ್ಲಮ್ಸ್ಗಳು ಆಗ್ತಾ ಇರುತ್ತೆ. ಸೊ ಇವತ್ತಿನಿಂದ ಮನಿ ಪ್ಲ್ಯಾಂಟ್ನ ಯಾವ ಕಡೆ ಇಡಬೇಕು ಅನ್ನೋದನ್ನ ತಿಳ್ಕೊಂಡು ಮನಿ ಪ್ಲ್ಯಾಂಟ್ನ ಆಮೇಲೆ ತೊಗೊಂಡು ಬಂದು ಈ ಮಂತ್ರ, ನಾನು ಹೇಳಿರುವಂತಹ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸೋದ್ರಿಂದ ನಿಮಗೆ ದುಡ್ಡು ಬ್ಲಾಕೇಜಸ್ ಆಗೋದಿಲ್ಲ. ನೀವು ದುಡಿದಂತಹ ದುಡ್ಡನ್ನು ನಿಮ್ಮ ಇಚ್ಛೆಯಂತೆ ನೀವು ಯೂಸ್ ಮಾಡಬಹುದು. ಇನ್ನೂ ಹೇಳಬೇಕು ಅಂತ ಹೇಳೋದಾದರೆ ದುಡ್ಡು ಅಂತ ಒಂದೇ ಅಲ್ಲ, ನಿಮಗೆ ನೆಮ್ಮದಿಯೂ ಸಹ ಇದರಿಂದ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸರ್ವೇ ಸಜ್ಜನ ಸುಖಿನೋ ಭವಂತು. Namaskaram.